hareraama. ಕರುಣ ರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎಮ್ಮ ಮಾನಸದಿ. ಧ್ಯಾಯೇದಾಜಾನುಬಾಹುಂ ಧೃತ ಶರಧನುಷಂ ಬದ್ಧ ಪದ್ಮಾಸನಸ್ಥಂ ಪೀತಂ ವಾಸೋ ವಸಾನಂ ನವಕಮಲದಲ ಸ್ಪರ್ಧಿ ನೇತ್ರಂ ಪ್ರಸನ್ನಂ ವಾಮಾಂಕಾರೂಢ ಸೀತಾ ಮುಖ ಕಮಲ ಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರ ದೀಪ್ತಂ ದಧತಂ ಉರುಜಟಾಮಂಡಲಂ ರಾಮಚಂದ್ರಂ. ಜೀವನದ ಕಾನಡದಲ್ಲಿ ಗುರಿಯತ್ತ ಸರಿದಾರಿಯನ್ನು ತೋರುವಂಥ ಗುರುವಿಗೂ ಗುರಿಯೇ ಆಗಿರುವಂಥ ಪ್ರಭು ಶ್ರೀರಾಮಚಂದ್ರನಿಗೂ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಬದುಕೊಂದು ಯಾತ್ರೆ, ಹೋಗಿ ತಲುಪಬೇಕಾಗಿರುವುದು ರಾಮನ ಚರಣಗಳ ಸನ್ನಿಧಿಗೆ. ದಾರಿ ತೋರಿಸುವವನು ಗುರು. ಈ ಎರಡು ಮಹಾಸನ್ನಿಧಿಗಳ ಪ್ರತಿಷ್ಠಾಪನೆಯ ಒಂದು ಶುಭ ಕಾರ್ಯಕ್ರಮ ಇದು. ರಾಮದೇವರ ಪ್ರತಿಷ್ಠಾಪನೆ ಈಗಾಗಲೇ ನೆರವೇರಿದೆ. ಗುರು ಸನ್ನಿಧಿಯ ಪ್ರತಿಷ್ಠಾಪನೆ ಅದು ನೆರವೇರ್ತಾ ಇದೆ. ಇಂಥ ಒಂದು ಮಂಗಲಮಯವಾದ ಮುಹೂರ್ತದಲ್ಲಿ ನಾವು ನೀವೆಲ್ಲ ಇಲ್ಲಿ ಸೇರಿದ್ದೇವೆ. ಧನ್ಯತೆಯ ಹೊತ್ತು, ಶ್ರಮವೆಲ್ಲ ಸಫಲವಾಗುವಂಥ ಒಂದು ಸಂದರ್ಭ. ವರ್ಷ ಇಡೀ ಗದ್ದೆಯ ತೋಟದ ಬೇಸಾಯ ಮಾಡಿದ ನಂತರ ಬೆಳೆ ಕೈಗೆ ಬರುವಾಗ ಒಂದು ಸಂತೋಷ ಆಗ್ತದೆ ನೋಡಿ, ಅಂಥ ಒಂದು ಹೊತ್ತು ಇದು. ನೀವೆಲ್ಲ ಪಾಪ ಎಷ್ಟು ಕಷ್ಟಪಟ್ಟರೋ, ಎಷ್ಟು ತ್ಯಾಗ ಮಾಡಿದರೋ, ಎಷ್ಟು ದಿನಗಳ ಕಾಲ ಹಗಲು ಇರುಳು ಚಿಂತನೆ ಮಾಡಿದರೋ, ಅದೆಲ್ಲವೂ ಕೂಡಿ ಬರುವಂಥ ಒಂದು ಶುಭಗಳಿಗೆ ಶುಭ ಮುಹೂರ್ತ ಇದು. ಕ್ಲೇಶ ಫಲೇನಹಿ ಪುನರ್ನವತಾಂ ವಿಧತ್ತೆ, ಕಾಳಿದಾಸನ ಮಾತು ಇದು. ಈಗ ಪಟ್ಟ ಕಷ್ಟ ಎಲ್ಲವೂ ಕೂಡ ಪರಿಹಾರ ಆಗಿಬಿಡ್ತದಂತೆ. ಯಾವಾಗ ಅಂದ್ರೆ ಫಲಪ್ರಾಪ್ತಿಯಾದಾಗ.
ಅಂತ ಒಂದು ಸಂದರ್ಭ ಇದಾಗಿದೆ. ನಾವು ಈ ಸಮಯದಲ್ಲಿ ಇಲ್ಲಿರ್ತಕ್ಕಂಥ ಯಾವ ನಿರೀಕ್ಷೆ, ಅಪೇಕ್ಷೆ, ಕಲ್ಪನೆಗಳು ಇದ್ದಿದ್ದಿಲ್ಲ. ನಿಮ್ಮ ಅಭಿಮಾನ ನಮ್ಮನ್ನು ಇಲ್ಲಿಗೆ ಸೆಳೆದು ತಂದಿತ್ತು. ನಿಮ್ಮ ಪ್ರೀತಿ, ನಿಮ್ಮ ಅಭಿಮಾನ ಅದು ಹಲವಾರು ರೀತಿಯಲ್ಲಿ. ಈಗ ನೋಡಿ, ಬರುವುದೇ ಬೇಡ ಅಂತಲೂ ಆಲೋಚನೆ ಮಾಡ್ಬೋದು, ಬಂದರೆ ಬರಲಿ ಅಂತಲೂ ಆಲೋಚನೆ ಮಾಡ್ಬೋದು, ಬರಲಿ ಅಂತ ಭಾವಿಸ್ಬೋದು, ಬರಲೇಬೇಕು ಅಪೇಕ್ಷೆ ಪಡ್ಬೋದು. ಇಷ್ಟೆಲ್ಲ ಅವಕಾಶಗಳಿದೆ ಅಂತ, ಎಷ್ಟು ಬಗೆಯ ಭಾವಗಳಿದೆ ಅಂತ. ಈಗ ಬರಲೇಬೇಕಾಗುವ ಸಂದರ್ಭ ಯಾವಾಗ ಬರ್ತದೆ ಅಂದರೆ ನಿಮ್ಮ ಒಳಗೆ ಅಂಥ ಒಂದು ತೀವ್ರತೆ ಇದ್ದಾಗ ನೀವು ಅದನ್ನು ವ್ಯಕ್ತಪಡಿಸಿ ನಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದ್ರಿ. ಕರ್ಕೊಂಡು ಬಂದಿದ್ದು ಬಹಳ ಒಳ್ಳೇದಾಯ್ತು. ಯಾಕೆಂದ್ರೆ ಆ ಒಂದು ಮಂಗಲ ಮುಹೂರ್ತದಲ್ಲಿ, ರಾಮದೇವರ ಪ್ರತಿಷ್ಠಾಪನೆಯ ಮಂಗಲ ಮುಹೂರ್ತದಲ್ಲಿ ಇರುವಂಥ ಅವಕಾಶ ನಮಗಾಯ್ತು. ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ರಾಮದೇವರ ಪ್ರತಿಷ್ಠಾಪನೆ ಆಗುವಾಗಲೂ ಕೂಡ ಇರುವ ಅವಕಾಶ ನಿರೀಕ್ಷೆ ಇಲ್ಲದೆ ಒದಗಿ ಬಂದಿತ್ತು ನಮಗೆ. ಆ ಕಲ್ಪನೆ ಸಹ ನಾವು ಮಾಡಿದ್ದಿಲ್ಲ. ಆದರೆ ರಾಮದೇವರ ಇಚ್ಛೆ ಬಹಳ ದೊಡ್ಡದು. ನಮ್ಮ ನಿಮ್ಮ ಇಚ್ಛೆಗಿಂತ ರಾಮನ ಇಚ್ಛೆ ಬಹಳ ದೊಡ್ಡದು. ಅವನ ಪ್ರತಿಷ್ಠಾಪನೆ ಆಗುವಾಗ ಯಾರು ಇರಬೇಕು ಅಂತ ಅವನು ಸಂಕಲ್ಪ ಮಾಡ್ತಾನೋ ಅವರು ಇರ್ತಾರೆ. ಅದಕ್ಕಿಂತ ಹೆಚ್ಚೇನು ಹೇಳಲಿಕ್ಕಿಲ್ಲ ಅಂತ. ಅವನ ಇಚ್ಛೆ ಬಹಳ ದೊಡ್ಡದು ಅಂತ. ಹಾಗಾಗಿ ಈ ಸಮಯದಲ್ಲಿ ಇಲ್ಲಿ ನಾವು ಇರಬೇಕು ಎನ್ನುವ ಇಚ್ಛೆ ಅವನದ್ದಾದ್ರೆ ನಾವು ಅದಕ್ಕೆ ತಲೆಬಾಗುವವರು ಅಂತ, ನಾವು ಅದಕ್ಕೆ ಶರಣಾಗುವವರು ಹೊರತು ಬೇರೆ ಏನು ಎರಡನೇ ಮಾತಿಲ್ಲ ಅಂತ. ಮಾತಿದೆ, ಈ ಅಭಿಮಾನ ಎನ್ನುವುದು ಬಂಧನ ಅಂತ. ಈ ಪ್ರೀತಿ, ವಿಶ್ವಾಸ, ಅಭಿಮಾನಗಳೆಲ್ಲವೂ ಕೂಡ ಸಂಸಾರದಲ್ಲಿ ಕಟ್ಟಿ ಹಾಕ್ತವೆ ನಮ್ಮನ್ನು ಅಂತ. ಅವು ದುಃಖಕ್ಕೆ ಕಾರಣ ಆಗ್ತವೆ ಅಂತ ಸಾಮಾನ್ಯದ ಪರಿಭಾಷೆ ಇದು. ಆದರೆ ಈ ಬಗೆಯ ಅಭಿಮಾನ, ಈ ಬಗೆಯ ವಿಶ್ವಾಸ ಇದು ಶುಭಕ್ಕೆ ಕಾರಣ ಆಗ್ತದೆ ಅಂತ ನಾವು ಅದನ್ನು ಆಗಲೇ ಹೇಳಿದ್ವು. ದೇವರ ಪ್ರತಿಷ್ಠಾಪನೆ ಹೊತ್ತಿನಲ್ಲಿ ಇಲ್ಲಿ ಇರುವಂತ ಮಾಡಿದಂಥ ಅಭಿಮಾನ, ಆ ವಿಶ್ವಾಸ ಅದು ಬಂಧನ ಅಲ್ಲ ಅಂತ, ಅದು ಬಂಧಕ ಅಲ್ಲ, ಅದು ಮೋಚಕ ಅದು ಅಂತ, ಅದು ತಾರಕ ಅದು ಅಂತ, ನಮ್ಮನ್ನು ದಾಟಿಸುವಂಥದ್ದು, ಸಂಸಾರ ಸಮುದ್ರದಿಂದ ನಮ್ಮನ್ನು ಆಚೆ ದಾಟಿಸುವಂಥದ್ದು ಅಂತ. ಈಗಾಗಲೇ ಪ್ರಸ್ ಪ್ರಸ್ತಾವನೆಯಲ್ಲಿ ಕೃಷ್ಣಮೂರ್ತಿ ಹೇಳಿದ ಹಾಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತದೆ ಅಂತ. ಯಾಕೆಂದ್ರೆ ನಲವತ್ತು ಮನೆಗಳಿರ್ತಕ್ಕಂಥ ಒಂದು ಸಣ್ಣ ಸಮುದಾಯ ಆದ ಕಾರ್ಯ ಎಷ್ಟು ದೊಡ್ಡದು. ಎಷ್ಟು ಬಾರಿ ಬಹಳಷ್ಟು ದೊಡ್ಡ ಶಕ್ತಿ ಇರ್ತಕ್ಕಂಥ ಸಮುದಾಯಗಳು ಇಂತಹ ದೇವಸ್ಥಾನನ ಕಟ್ಟುವಾಗ ಬಹಳ ಕಷ್ಟಪಡ್ತವೆ. ಎಷ್ಟೋ ವರ್ಷ ವರ್ಷ ವರ್ಷಗಳು ತಗುಲುತ್ತವೆ. ಭಿನ್ನಾಭಿಪ್ರಾಯಗಳು ಸಾಮಾನ್ಯವಾಗಿ ನಮ್ಮ ಈ ಈ ನಮ್ಮ ಸಂಪ್ರದಾಯ ಹಾಗಾಗಿಬಿಟ್ಟಿದೆ ಅಂತ, ದೇವರ ಕಾರ್ಯದಲ್ಲಿ ಇದೆಲ್ಲ ಬರುವಂಥದ್ದು ಅಂತ, ಈ ಭಿನ್ನಾಭಿಪ್ರಾಯಗಳು ಮತ್ತೊಂದು ಚರ್ಚೆ ಇಲ್ಲ ಅಂತ. ಹಾಗೆ ಎಷ್ಟೋ ವರ್ಷಗಳ ಕಾಲ ಮತ್ತೆಯೂ ಕೂಡ ಈ ಬಗೆಯಲ್ಲಿ ಆಗ್ಲಿಕ್ಕಿಲ್ಲ ಅದು ಅಂತ. ಆದರೆ ಇಲ್ಲಿ ಹಾಗಲ್ಲ, ಅತ್ಯಂತ ಸುಂದರವಾಗಿರ್ತಕ್ಕಂಥ ಒಂದು ದೇವಸ್ಥಾನ ನಿರ್ಮಾಣವಾಗಿದೆ, ಅತ್ಯಂತ ವೈಭವದ ದೇವಸ್ಥಾನ ನಿರ್ಮಾಣ ಆಗಿದೆ. ರಾಮನ ಯೋಗ್ಯತೆಗೆ ತಕ್ಕಂಥ ಒಂದು ದೇವಸ್ಥಾನ ಅಂತ. ನಮ್ಮ ನಿಮ್ಮ ಯೋಗ್ಯತೆ ಬಹಳ ಸಣ್ಣದು, ನಾವೆಲ್ಲ ಸಣ್ಣವರು ಅಂತ. ಆದರೆ ರಾಮ ಬಹಳ ದೊಡ್ಡವನು.
ಮಾನುಷ ದೃಷ್ಟಿಯಿಂದ ನೋಡಿದ್ರೂ ಕೂಡ ಅವನು ಅಖಂಡ ಭೂಮಂಡಲದ ಚಕ್ರವರ್ತಿಯಾಗಿ ಪ್ರಪಂಚವನ್ನು ಆಡಿದವನು. ಅಯೋಧ್ಯೆ ಅವತ್ತಿನ ಕಾಲದಲ್ಲಿ ಈ ಜಗತ್ತಿನ ಕೇಂದ್ರ, ಜಗತ್ತಿಗೆ ರಾಜಧಾನಿ ಅಂತ. ಇನ್ನು ದೈವಿಕ ದೃಷ್ಟಿಯಿಂದ ನೋಡಿದರೆ ಅದು ಮಹಾದೇವತೆ ಅವನು, ಅದೊಂದು ತತ್ವ, ಅದು ಒಂದು ಘನತತ್ವ, ಅದು ಪರತತ್ವ, ಅದು ಒಂದು ಅಂಥವನ ಯೋಗ್ಯತೆಗೆ ತಕ್ಕುದಾಗಿರ್ತಕ್ಕಂಥ ಒಂದು ಆಲಯವನ್ನು ನೀವು ನಿರ್ಮಾಣ ಮಾಡಿದ್ದೀರಿ. ಯಾವಾಗಲೂ ನಾವು ಎರಡು ಎರಡು ರೀತಿಯಲ್ಲಿ ಇಂಥ ಕಾರ್ಯವನ್ನು ಮಾಡ್ಬೋದು. ಒಂದು ನಮ್ಮ ಯೋಗ್ಯತೆಗೆ ತಕ್ಕಂತೆ ಮಾಡುವಂಥದ್ದು, ಇನ್ನೊಂದು ದೇವರ ಯೋಗ್ಯತೆಗೆ ತಕ್ಕಂತೆ ಮಾಡುವಂಥದ್ದು. ನೀವು ನಿಮ್ಮ ದೃಷ್ಟಿಯಿಂದ ಆಲೋಚನೆ ಮಾಡಲಿಲ್ಲ, ದೇವರ ದೃಷ್ಟಿಯಿಂದ ಆಲೋಚನೆ ಮಾಡಿದ್ರಿ. ನಮ್ಮ ದೇವರಿಗೆ ಇಂಥದ್ದೊಂದು ಮಂದಿರ ಬೇಕು, ಇಂಥದ್ದೊಂದು ಆಲಯ ಬೇಕು ಅಂತ ಆಲೋಚನೆ ಮಾಡಿದ್ರಿ. ಹಾಗಾಗಿ ಶಿಲಾಮಯವಾದ ಕಲಾಮಯವಾದ ಎರಡೂ ಹೌದು, ಶಿಲಾಮಯವೂ ಹೌದು, ಕಲಾಮಯವೂ ಹೌದು. ಅತ್ಯಂತ ಅದ್ಭುತವಾದ ವೈಭವಪೂರ್ಣವಾದ ಆಲಯವನ್ನು ನೀವಿಲ್ಲಿ ನಿರ್ಮಾಣ ಮಾಡಿದ್ರಿ. ನಿಮ್ಮ ಜೀವನ ಧನ್ಯ ಆಯಿತು, ನೀವೆಲ್ಲ ಹುಟ್ಟಿದ್ದಕ್ಕೆ ಸಾರ್ಥಕ ಆಯಿತು. ಯಾಕೆಂದ್ರೆ ನಿಮ್ಮ ಜೀವಮಾನದಲ್ಲಿ ಇಂತಹದ್ದೊಂದು ಕಾರ್ಯವನ್ನು ಮಾಡಿದ್ರಿ. ಎಷ್ಟೋ ಮಂದಿ ಹುಟ್ಟುತ್ತಾರೆ, ಬದುಕ್ತಾರೆ, ಹೋಗ್ತಾರೆ, ಹುಟ್ಟಿದ್ದಕ್ಕೂ ಹೋಗಿದ್ದಕ್ಕೂ ಗುರ್ತಿಲ್ಲ ಅಂತ. ಆದರೆ ನೀವು ಈ ಭೂಮಿಗೆ ಬಂದಿದ್ದಕ್ಕೆ ಒಂದು ಗುರ್ತಿದೆ ಅಂತ, ಈ ದೇವಸ್ಥಾನ. ಈ ಲೋಕದಲ್ಲಿ ನಿಮ್ಮ ಅಸ್ತಿತ್ವಕ್ಕೆ ಒಂದು ಕುರುಹು ಉಳಿಯಿತು, ಒಂದು ಚಿಹ್ನೆ ಉಳಿಯಿತು, ಶಾಶ್ವತವಾಗಿರ್ತಕ್ಕಂಥದ್ದು ಈ ಒಂದು ದೇವಸ್ಥಾನದ ರೂಪದಲ್ಲಿ. ಹಾಗಾಗಿ ನಿಮ್ಮ ಬದುಕು ಎಲ್ಲ ರೀತಿಯಿಂದ ಸಾರ್ಥಕ, ಎಲ್ಲ ರೀತಿಯಿಂದ ಧನ್ಯ ಎಂಬುದಾಗಿ ನಾವು ಈ ಸಮಯದಲ್ಲಿ ಹೇಳಲಿಕ್ಕೆ ಅಪೇಕ್ಷೆ ಪಡುವಂಥದ್ದು. ನೋಡಿ, ನಶ್ವರವಾದುದರಿಂದ ಶಾಶ್ವತವಾದುದರ ಕಡೆಗೆ ನಾವು ಹೋಗಬೇಕು. ಇಷ್ಟೇ ಎಲ್ಲ ಶಾಸ್ತ್ರಗಳ ಸಾರ. ಯಾವುದು ನಶ್ವರವೋ ಅದರಿಂದ ಯಾವುದು ಶಾಶ್ವತವೋ ಅತ್ತ ಕಡೆಗೆ ನಾವು ಸಾಗಬೇಕು. ಈಗ ಉದಾಹರಣೆಗೆ ನೀವು ಮೊದಲು ಭಜನೆ ಮಾಡ್ತಾ ಇದ್ದೀರಿ. ಭಜನೆ ಎಂಬುದು ಒಂದು ಸ್ವಲ್ಪ ಹೊತ್ತಿನಲ್ಲಿ ಮುಗಿದು ಹೋಗುವಂಥದ್ದು, ಅದು ಶಾಶ್ವತ ಅಲ್ಲ ಭಜನೆ ಎನ್ನುವಂಥದ್ದು. ಒಂದು ಭಾವಚಿತ್ರ ಇಟ್ಕೊಂಡು ಭಜನೆ ಮಾಡ್ತಾ ಇದ್ದಿರ್ಬೋದು ನೀವು ಬಹುಶಃ. ಅವತ್ತಿನ ಕಾಲದಲ್ಲಿ ದೇವಾಲಯ ಇಲ್ಲದೆ ಇರುವಂಥ ಹೊತ್ತಿನಲ್ಲಿ ದೇವರ ಭಾವಚಿತ್ರವನ್ನು ಇಟ್ಕೊಂಡು ಭಜನೆ ಮಾಡ್ತಾ ಇದ್ದಿರ್ಬೋದು. ಆ ಭಾವಚಿತ್ರ ಶಾಶ್ವತ ಅಲ್ಲ. ಹೀಗೆ ಯಾವುದು ಶಾಶ್ವತ ಅಲ್ವೋ ಅಂಥದ್ರಿಂದ ಆರಂಭ ಮಾಡಿ ಯಾವುದು ಶಾಶ್ವತವೋ ಅಲ್ಲಿ ಬಂದು ನಿಂತಿರಿ ನೀವು ಅಂತ. ಈ ದೇವಸ್ಥಾನ ಶಾಶ್ವತ, ಶಿಲಾಮಯವಾದ ದೇವಸ್ಥಾನ, ಶಿಲಾಮಯವಾದ ವಿಗ್ರಹಗಳು ಶಾಶ್ವತ ಅಂತ, ಇದಕ್ಕೆ ಅಳಿವೇ ಇಲ್ಲ ಅಂತ. ಸಾವಿರ ವರ್ಷಗಳು ಕಳೆದ್ರೂ ಕೂಡ ಈ ಶಿಲೆ ಅದು ನಾಶವಾಗೋದಿಲ್ಲ ಅಂತ. ಹಾಗಾಗಿ ನಶ್ವರದಿಂದ ಈಶ್ವರನ ಕಡೆಗೆ ಅಂತ.
ಅಶಾಶ್ವತವಾದುದರಿಂದ ಶಾಶ್ವತವಾಗಿರ್ತಕ್ಕಂಥ ಒಂದು ಆಲಯದ ಕಡೆಗೆ, ವಿಗ್ರಹದ ಕಡೆಗೆ ನೀವು ಬರುವಂತೆ ಆಯಿತು. ತುಂಬ ವಿಶೇಷ ಅಂತ ನಮಗೆ ಅನ್ನಿಸುವಂಥದ್ದು. ಆದರೆ ಅದನ್ನು ಬಿಡಬೇಡಿ, ಆ ಭಜನೆ ಮುಂದುವರಿಬೇಕು. ಯಾಕೆಂದ್ರೆ ಈ ಈ ನಶ್ವರವಾದುದು ಶಾಶ್ವತವಾದುದಕ್ಕೆ ಕಾರಣ ಆಯಿತು ಅಂತ, ಮೂಲ ಅದು ಅಂತ, ಅಲ್ಲಿಂದ ನಾವು ಇಲ್ಲಿಗೆ ಬಂದ್ರಿ ಅಂತ ಭಜನೆ ಮುಂದುವರಿಬೇಕು. ಯಾವುದರಿಂದ ಇದೆಲ್ಲ ಆಯ್ತೋ, ಶಕ್ತಿ ಎಲ್ಲಿಂದ ಬಂತೋ, ಶಕ್ತಿ ಎಲ್ಲಿಂದ ಬಂತು? ಆ ಭಜನೆಗಳಿಂದ ಶಕ್ತಿ ಬಂದಿರುವಂಥದ್ದು. ಎಷ್ಟೋ ಕಾಲ ನೀವು ದೇವರನ್ನು ತುಂಬ ಪ್ರೀತಿಯಿಂದ ರಾಗಪೂರ್ವಕವಾಗಿ ಭಜಿಸಿದ್ರಿಂದ ಎಷ್ಟೆಲ್ಲ ಆಗಿರುವಂಥದ್ದು. ಹಾಗಾಗಿ ಅದನ್ನು ಇಟ್ಕೊಳ್ಳಿ ಅಂತ, ಮೂಲವನ್ನು ಮರಿಬಾರದು. ಎಲ್ಲಿಂದ ನಾವು ಇಲ್ಲಿವರೆಗೆ ಬಂದುವೋ ಆ ಮೂಲವನ್ನು ನಾವು ಮರಿಬಾರದು ಅಂತ, ಅದನ್ನು ಶಾಶ್ವತವಾಗಿ ಇಟ್ಕೊಳ್ಳಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹೇಳುವಂಥದ್ದು. ನೋಡಿ, ಮಂತ್ರ ತಂತ್ರ ಎಲ್ಲರಿಗೂ ಎಟುಕುವಂಥದ್ದಲ್ಲ, ಆದರೆ ಭಕ್ತಿ ಭಜನೆ ಎಲ್ಲರಿಗೂ ಎಟುಕುವಂಥದ್ದು, ಯಾರೂ ಮಾಡಲಿಕ್ಕೆ ಸಾಧ್ಯ ಇರುವಂಥದ್ದು. ಅದಕ್ಕೆ ಉಪದೇಶ ಬೇಡ, ಅದಕ್ಕೆ ದೀಕ್ಷೆ ಬೇಡ, ಕೇವಲ ಭಾವನೆ ಸಾಕು ಅಂತ. ಅದು ನಿಮ್ಮನ್ನು ಇಲ್ಲಿವರೆಗೆ ಕರ್ಕೊಂಡು ಬಂದಿದೆ ಅಂತ. ಹಾಗಾಗಿ ಅದನ್ನ ಒಳ್ಳೆ ರೀತಿಯಿಂದ ಇನ್ನು ಮುಂದೆಯೂ ಕೂಡ ಮುಂದುವರಿಸಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹೇಳಲಿಕ್ಕೆ ಅಪೇಕ್ಷೆ ಪಡ್ತೇವೆ. ಕೃಷ್ಣಮೂರ್ತಿ ಮಾತನಾಡುವಾಗ ಒಂದು ವಿಷಯ ಪ್ರಸ್ತಾಪ ಮಾಡಿದ್ದು ನೀವೆಲ್ಲ ಗಮನಿಸಿದಿರಿ. ಹಲೋ ಬೇಡ hareraama ಇರಲಿ ಅಂತ ನಾವು ಹೇಳಿದ್ವು ಅನ್ನೋದನ್ನ ಆತ ತುಂಬ ಪ್ರೀತಿಯಿಂದ ನೆನಪಿಸಿಕೊಂಡಿರುವಂಥದ್ದು. ನೋಡಿ, ಈ ಹಲೋ ಎನ್ನುವುದು ಕೂಡ ಸಂಸ್ಕೃತ ಮೂಲವೇ ಅದು. ಸಂಸ್ಕೃತದಲ್ಲಿ ಇನ್ನು ಒಬ್ಬರು ಮತ್ತೊಬ್ಬರನ್ನು ಕರೆಯುವಾಗ ಕೆಲವಾರು ಶಬ್ದಗಳಿದೆ. ಯಾವುದೆಲ್ಲ ಅಂದ್ರೆ, ಸಂಸ್ಕೃತ ಬಲ್ಲವರು ಬಲ್ಲವರು ಹಂಡೆ, ಹಂಜೆ, ಹಲಾಹ್ವಾನಂ, ನೀಚಾಂ ಚೇಟೀಂ ಸಖೀಂ ಪ್ರತಿ, ಇದೆಲ್ಲ ಆಹ್ವಾನದ ಶಬ್ದಗಳು. ಅವತ್ತಿನ ಕಾಲದಲ್ಲಿ ಹಲ ಅಥವಾ ಹಂಜೆ ಪ್ರಾಕೃತ ಶಬ್ದಗಳು ಇವೆಲ್ಲವೂ ಕೂಡ. ಹಂಡೆ, ಹಂಜೆ, ಹಲ ಹೀಗೆಲ್ಲ ಕರೀಬಹುದು. ಯಾರನ್ನಂದ್ರೆ ನೀಚ ಜನರನ್ನ ಕರೀಬಹುದು, ನಮಗಿಂತ ಕೆಳಗಿರತಕ್ಕಂಥವ್ರು, ನಿಕೃಷ್ಟರು, ಅಂಥವ್ರನ್ನ ಕರಿಬೇಕಾದ್ರೆ ಬಳಸುವ ಶಬ್ದಗಳು ಅಂತ. ಅಂತ ಒಂದು ಶಬ್ದ ಹಲ ಎನ್ನುವಂಥದ್ದು, ಅದರಿಂದ ಬಂದಿರುವಂಥದ್ದು ಹಲೋ ಅಂತ. ನೀವು ಹಲೋ ಎನ್ನುವಾಗ ಧ್ವನಿ ಏನು ಅಂದ್ರೆ ನೀನು ನಿಕೃಷ್ಟ ಅಂತ. ನಾವು ಯಾರನ್ನು ಕುರಿತು ನಾವು ಆ ಶಬ್ದವನ್ನು ಪ್ರಯೋಗ ಮಾಡ್ತೇವೋ ಅವನಿಗೆ ನೀವು ಹೇಳಿದಂತೆ ನೀನು ನಿಕೃಷ್ಟ ಅಂತ, ನೀನು ಕೆಳವರ್ಗದವನು, ಕೆಳಸ್ತರದವನು ಅಂತ. ಬೇಕಾ ನಮಗಿದು ಅಂತ? ಇಂಥ ಶಬ್ದ ನಾವು ಒಬ್ರಿಗೊಬ್ರು ಬಳಸ್ಬೇಕಾ ಅಂತ. ಈ ದೇಶದಿಂದಲೇ ಹೋಗಿರುವಂಥದ್ದು, ಅದರ ಮೂಲ ಧ್ವನಿ, ಮೂಲ ಭಾವ ಹೇಗಿದೆ ಅಂತ. ಅದು hareraama ಎನ್ನುವಾಗ ಅದರ ಅರ್ಥ ಏನು?
ನಾವು ಇದರನ್ನ ವ್ಯಕ್ತಿ ಅವನೊಳಗಿನ ರಾಮನನ್ನು ಭಾವಿಸ್ತೇವೆ. ನಿನ್ನೊಳಗಿನ ರಾಮನಿಗೆ ನನ್ನ ಭಾವ, ನನ್ನ ಪ್ರಣತಿ ಎನ್ನುವಂಥ ಒಂದು ಧ್ವನಿ ಅಂತ. ಈ ರಾಮರಾಜ್ಯದಲ್ಲಿ ಹೀಗೆ ಇತ್ತಂತೆ. ಯಾರೂ ಒಬ್ಬರನ್ನೊಬ್ಬರು ಹಿಂಸೆ ಮಾಡಲಿಲ್ಲ ರಾಮರಾಜ್ಯದಲ್ಲಿ. ಯಾಕೆಂದ್ರೆ ಎಲ್ಲರೂ ಪರಸ್ಪರರಲ್ಲಿ ರಾಮನನ್ನು ಕಾಣ್ತಾ ಇದ್ರು, ಒಬ್ಬರು ಮತ್ತೊಬ್ಬರಲ್ಲಿ ರಾಮನನ್ನು ಕಾಣ್ತಾ ಇದ್ರು. ಹಾಗಾಗಿ ಯಾರಿಗೂ ಯಾರನ್ನು ಕೂಡ ಹಿಂಸೆ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ರಾಮರಾಜ್ಯದ ಕಲ್ಪನೆ ಹಾಗೆ. ಹೀಗೆ ನಮ್ಮ ಎದುರಿರ್ತಕ್ಕಂಥ ಯಾವುದೇ ವ್ಯಕ್ತಿಯಲ್ಲಿ ಭಗವಂತನನ್ನು ಭಾವಿಸುವಂಥದ್ದು. ಹರೇ ಅಂದ್ರೆ ಶ್ರೀ ಮಹಾವಿಷ್ಣುವೇ ಅಂತ ಸಂಬೋಧನೆ ಅದು. ರಾಮ ಅದು ಕೂಡ ಸಂಬೋಧನೆ, ಹರೇ ಎನ್ನುವುದು ಕೂಡ ಸಂಬೋಧನೆ ಅದು. ಹರೇ ಅಂದ್ರೆ ಶ್ರೀ ಮಹಾವಿಷ್ಣುವಿನ ಸಂಬೋಧನೆ, ರಾಮ ಅಂದ್ರೆ ಅವನದೇ ಅವತಾರವಾಗಿರ್ತಕ್ಕಂಥ ಶ್ರೀರಾಮಚಂದ್ರನ ಸಂಬೋಧನೆ. ವೈಕುಂಠದ ಮಹಾವಿಷ್ಣುವೇ ನೀನೇ ಅಯೋಧ್ಯೆಯಲ್ಲಿ ರಾಮನಾಗಿ ಇಳಿದು ಬಂದಿರತಕ್ಕಂಥವನು ಎಂಬುದು ಅದರ ಭಾವ ಅಂತ. ರಕ್ಷಿಸು ನಮ್ಮನ್ನು, ಸಲಹು ನಮ್ಮನ್ನು. ಹೀಗೆ ನಾವು ಒಬ್ಬರನ್ನೊಬ್ಬರು ಕಾಣುವಾಗ, ಒಬ್ಬರನ್ನೊಬ್ಬರು ಸಂಬೋಧನೆ ಮಾಡುವಾಗ ಅವನೊಳಗಿನ ಭಗವಂತನನ್ನು ಸ್ಮರಣೆ ಮಾಡುವಂಥದ್ದು ಈ hareraama ಎನ್ನುವುದರ ಒಂದು ಸಂಸ್ಕಾರ ಅಂತ. ಹಾಗೆ ನಾವು ಪರಸ್ಪರರಲ್ಲಿ ಭಗವಂತನನ್ನು ಭಾವಿಸೋಣ. ಪರಸ್ಪರರಲ್ಲಿ ನಾವು ಶತ್ರುವಿನ ಭಾವ ಬೇಡ, ನೀಚ ನಿಕೃಷ್ಟ ಎಂಬ ಭಾವ ಬೇಡ, ಈರ್ಷ್ಯೆ ಅಸೂಯೆ ಬೇಡ. ಅದರ ಬದಲು ನಿನ್ನೊಳಗೆ ದೇವರಿದ್ದಾನೆ ಅಂತ ಅವನಿಗೆ ನಮಸ್ಕಾರ, ಭಗವಂತನಿಗೆ ನಮಸ್ಕಾರ. ಈ ನಮ್ಮಲ್ಲಿ ನಮಸ್ತೆ ಎಂಬುದಾಗಿ ಒಬ್ಬರನ್ನೊಬ್ಬರು ಪರಸ್ಪರ ಭೇಟಿಯಾದಾಗ ಈ ನಮಸ್ಕಾರ ನಮಸ್ತೆ ಎಂಬ ಶಬ್ದ ಬಳಸ್ತೇವೆ ನಾವು. ಅದರ ಧ್ವನಿ ಅದು ಅಂತ. ನಿನ್ನೊಳಗಿರುವ ಭಗವಂತ ಅವನಿಗೆ ನಮಸ್ಕಾರ ಎಂಬ ಧ್ವನಿ ಅದು ಅಂತ. ಹಾಗಾಗಿ ಅದನ್ನು ಈ ಸಮಯದಲ್ಲಿ ನಾವು ಭಾವಿಸ್ತೇವೆ. ನಮಗೆ ಸಂತೋಷ ಆಯಿತು. ಶ್ರೀಮಠದ ಒಬ್ಬ ಶಿಷ್ಯ, ಪ್ರಿಯ ಶಿಷ್ಯ ಕೃಷ್ಣಮೂರ್ತಿ ಭಟ್, ಅಲ್ಲಿಂದ ಒಂದು ಅಷ್ಟಮಂಗಲದ ಚಿಂತನೆ ನಡೆದು ತನ್ಮೂಲಕವಾಗಿ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಸಾಧ್ಯ ಆಯಿತು ಎನ್ನುವಂಥದ್ದು, ದೇವ ದೇವಸ್ಥಾನದ ಅದು ಒಂದು ಪ್ರತಿಷ್ಠಾಪನೆ ಸಾಧ್ಯ ಆಯಿತು ಎನ್ನುವಂಥದ್ದು ನಮಗೆ ತುಂಬ ಒಂದು ಸಂತೋಷವನ್ನು ಕೊಟ್ಟಿದೆ. ನಮಗೆ ಇಲ್ಲಿ ಬರುವಂಥ ಅವಕಾಶವನ್ನು ಕೂಡ ಅದು ಒದಗಿಸಿಕೊಟ್ಟಿತು. ನಿಮಗೆಲ್ಲ ತುಂಬ ಪ್ರೀತಿಯಿಂದ ನಾವು ಆಶೀರ್ವಾದ ಮಾಡ್ತೇವೆ. ನೀವೆಲ್ಲ ಸೇರಿ ಶಕ್ತಿ ಸಂಚಯಿಯಾಗಿ ರಾಮದೇವರ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು, ಇಲ್ಲಿಂದ ನಿಮ್ಮ ಕಡೆಗೆ ಶಕ್ತಿ ಹರಿಯಲಿ. ಯಾರೆಲ್ಲ ಸೇವೆ ಮಾಡಿದ್ರು, ಯಾರೆಲ್ಲ ತ್ಯಾಗ ಮಾಡಿದ್ರು, ಸಮರ್ಪಣೆ ಮಾಡಿದ್ರು, ದಾನ ಮಾಡಿದ್ರು, ಸಮಯವನ್ನು ಕೊಟ್ಟರು, ಯೋಜನೆ ಕಲ್ಪನೆಗಳನ್ನು ಕೊಟ್ಟರು, ಅವರೆಲ್ಲರ ಕಡೆ ಈ ಆಲಯದಿಂದ ಒಂದು ಶಕ್ತಿ ಅನುಗ್ರಹ ಹರಿಯಲಿ. ಮಾತ್ರವಲ್ಲ, ಯಾರು ಬಂದು ದರ್ಶನ ಮಾಡ್ತಾರೋ, ಯಾರು ಬಂದು ನಮಸ್ಕಾರ ಮಾಡ್ತಾರೋ, ನಂಬಿಕೊಳ್ತಾರೋ ಅವರೆಲ್ಲರ ಉದ್ಧಾರ ಈ ಒಂದು ದೇವರ ಸನ್ನಿಧಿಯ ಕಡೆಯಿಂದ ನೆರವೇರಲಿ. ನಂಬಿದವರ ಬೆಂಬಿಡದವನು ರಾಮ, ಅವನದೊಂದು ಪ್ರತಿಜ್ಞೆ ಉಂಟು. ಅದನ್ನು ಹೇಳಿ ನಮ್ಮ ಮಾತನ್ನು ಪೂರ್ಣ ಪೂರ್ಣ ಮಾಡ್ತೇವೆ. ಆ ಮಾತೇನು ಅಂದರೆ, ಸಕೃದೇವ ಪ್ರಪನ್ನಾಯ ತವಾಸ್ಮೀತಿ ಚ ಯಾಚತೆ ಅಭಯಂ ಸರ್ವಭೂತೇಭ್ಯೋ ದದಾಮಿ ಏತದ್ ವ್ರತಂ ಮಮ. ಒಂದೇ ಒಂದು ಬಾರಿ ಬಂದು ನಾನು ನಿನ್ನವನು ಎಂಬ ಭಾವದಲ್ಲಿ ಯಾರು ಶರಣಾಗ್ತಾರೋ, ಅವರಿಗೆ ಅಭಯವನ್ನು ಕೊಟ್ಟೆ. ಇದು ನನ್ನ ವ್ರತ. ರಾಮನಿಗೆ ವ್ರತವಂತೆ ಇದು. ವ್ರತ ಯಾವುದು ಅಂದ್ರೆ, ಬಂದು ಶರಣಾದವರು, ನಾನು ನಿನ್ನವನು ಎಂದವರು, ಅವರಿಗೆ ಅಭಯವನ್ನು ಕೊಡ್ತಕ್ಕಂಥದ್ದು ರಾಮನ ವ್ರತವಂತೆ ಅಂತ. ಹಾಗಾಗಿ ಶತ್ರು ಪಕ್ಷದಿಂದ ವಿಭೀಷಣ ಬಂದಾಗ ಇಡೀ ಕಪಿಸೇನ ವಿರೋಧ ಮಾಡಿದಾಗ, ಸೇರಿಸಿಕೊಳ್ಳಲಿಕ್ಕೆ ಇಡೀ ಕಪಿಸೇನ ವಿರೋಧ ಮಾಡ್ತು. ರಾಮ ಹೇಳಿದ್ದು ಅಭಯವನ್ನು ಕೊಟ್ಟೆ ಅಂತ. ಬಂದು ಶರಣಾದವನು ಶತ್ರುವಾದ್ರೇನು, ವಿಭೀಷಣನಲ್ಲ ಸ್ವತಃ ರಾವಣನೇ ಬರಲಿ ಬೇಕಾದ್ರೆ ಬಂದು ಶರಣಾದ್ರೆ ಅಭಯವನ್ನು ಕೊಟ್ಟೆ ಇಂಥವನವನು. ಹಾಗಾಗಿ ಅವನ ಅಭಯ ಇಲ್ಲಿ ಬಂದು ಬೇಡದವರಿಗೆಲ್ಲ ಪ್ರಾಪ್ತಾಗಿ ಬದುಕಿನ ದುಗುಡಗಳು ದುಮ್ಮಾನಗಳು ದೂರವಾಗಿ ನೆಮ್ಮದಿ ರಾಮನ ದಯೆಯಿಂದ ಸಿಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಭಾವಿಸ್ತೇವೆ. ತುಂಬ ಒಳ್ಳೆ ಕ್ರಮದಲ್ಲಿ ಪ್ರತಿಷ್ಠಾಪನೆಯಾಗಿದೆ, ಒಳ್ಳೆ ರೀತಿಯ ತಂತ್ರ ವಿಧಾನಗಳಿಂದ ಪ್ರತಿಷ್ಠಾಪನೆಯಾಗಿದೆ. ನಾವು ಅದಕ್ಕೆ ಸಾಕ್ಷಿಯಾಗಿದ್ದವರು. ತಂತ್ರಿಗಳು ತುಂಬ ಸುಷ್ಟವಾಗಿ, ತುಂಬ ಚೆನ್ನಾಗಿ, ಒಳ್ಳೆ ರೀತಿಯಿಂದ ದೇವರ ಪ್ರತಿಷ್ಠಾಪನೆಯ ಕಾರ್ಯವನ್ನು ನೆರವೇರಿಸಿದ್ದಾರೆ. ಅದೆಲ್ಲದರ ಫಲ ನಿಮಗೆ ಪ್ರಾಪ್ತವಾಗಲಿ. ಇದು ವೈಭವದ ಕಾಲ. ಈ ಕಾಲ ಇದೆಯಲ್ಲ, ಇದು ಅತ್ಯಂತ ವೈಭವದ ಕಾಲ. ನಾವು ಆಶಿಸುವಂಥದ್ದು ಪರಮ ವೈಭವದ ಕಾಲ ಬರಲಿ. ಇದು ವೈಭವದ ಕಾಲ, ಇದು ಪರಮ ವೈಭವದ ಕಾಲಕ್ಕೆ, ವೈಭವವಿಲ್ಲದ ಕಾಲದಿಂದ ವೈಭವದ ಕಾಲಕ್ಕೆ ನಾವು ಬಂದಿದ್ದೇವೆ. ಪರಮ ವೈಭವದ ಕಾಲಕ್ಕೆ ಇದು ನಾಂದಿಯಾಗಲಿ ಎಂಬುದಾಗಿ ನಾವು ಹಾರೈಸಿ ನಿಮ್ಮೆಲ್ಲರನ್ನು ಅತ್ಯಂತ ಪ್ರೀತಿಯಿಂದ ಹಾರೈಸ್ತೇವೆ. ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕಿ.
ಹಾಗೆ ಸುರೇಶ್ ಬೆಟ್ ಶ್ರೀ ಸುರೇಶ್ ಬೆಟ್ಟೇನ್, ಶ್ರೀ ಜನಾರ್ದನ್ ಕೋಟೆ, ಶ್ರೀ ಲಕ್ಷ್ಮೀಶ್ ಹವಲ್ದಾರ್ ದಯವಿಟ್ಟು ಆದಷ್ಟು ಬೇಗ ಬಂದು ಗುರುಗಳಿಂದ ಗೌರವವನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಓದುದಿಲ್ವಾ?